ಬ್ರಹ್ಮ ವಿಷ್ಣುವನ್ನು ಲಿಂಗ ರೂಪದಲ್ಲಿ ಪೂಜಿಸುವಂತಹ ಸ್ಥಳವಿದು. ಬ್ರಹ್ಮ ವಿಷ್ಣು ಮಹೇಶ್ವರರು ಸಣ್ಣ ಸಣ್ಣ ಲಿಂಗಗಳಾಗಿ ಈ ಸ್ಥಳದಲ್ಲಿ ನೆಲೆ ನಿಂತಿದ್ದಾರೆ. ಗೋದಾವರಿ ನದಿಯು ಸದಾಕಾಲ ಶಿವಲಿಂಗದ ಮೇಲಿಂದ ಹರಿತಾಳೆ. ಪ್ರತಿ ಸೋಮವಾರ ತ್ರಿಮೂರ್ತಿಗಳ ಮುಖವಾಡವ ಹಾಕಿ ಬ್ರಹ್ಮ ವಿಷ್ಣು ಮಹೇಶ್ವರನಿಗೆ ವಿಶೇಷ ಪೂಜೆ ನಡೆಯುತ್ತೆ. ಬಂಗಾರ, ವಜ್ರ, ವೈಡೂರ್ಯದಿಂದ ರಚಿತವಾದಂಥ ಕಿರೀಟದಿಂದ ಪೂಜಿಸಲ್ಪಡ್ತಾರೆ ಇಲ್ಲಿ ತ್ರಿಮೂರ್ತಿಗಳು. ಎಂಟನೇ ಜ್ಯೋತಿರ್ಲಿಂಗ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ. ಕುಂಭಮೇಳ ನಡೆಯುವ ಸ್ಥಳಗಳಲ್ಲಿ ಒಂದಾದ ನಾಸಿಕ್ ಜಿಲ್ಲೆಯ ತ್ರಯಂಬಕ್ ಸ್ಥಳದಲ್ಲಿದೆ. ಮಹಾರಾಷ್ಟ್ರದ ಸಹ್ಯಾದ್ರಿ ಬೆಟ್ಟ ಶ್ರೇಣಿಗಳಲ್ಲಿ ಈ ಜ್ಯೋತಿರ್ಲಿಂಗ ಕಂಡುಬರುತ್ತೆ. ಗೌತಮ ಮಹರ್ಷಿಯ ಪ್ರಾರ್ಥನೆಯಿಂದ ಜನಿಸಿದಂತಹ ಗೌತಮಿ ಅಥವಾ ಗೋದಾವರಿ ಇಲ್ಲಿ ಹರಿತಾಳೆ. ಗೌತಮ ಮಹರ್ಷಿಯ ಬ್ರಹ್ಮಹತ್ಯೆ ದೋಷ ಪರಿಹಾರ ಆದದ್ದೂ ಇಲ್ಲೇ. ಗೌತಮ ಮಹರ್ಷಿಯ ಕೋರಿಕೆಯ ಮೇಲೆ ಶಿವ ಇಲ್ಲಿ ತ್ರಯಂಬಕೇಶ್ವರನಾಗಿ ನೆಲೆ ನಿಂತಿದ್ದಾನೆ.